ಸ್ಕೂಲ್ ಬಿಟ್ಟು ಇಷ್ಟೊತ್ತಾದ್ರೂ ನನ್ನ ಮಗಳು ಇನ್ನೂ ತನಕ ಮನೆಗೆ ಬಂದು ಬಂದ್ಬಿಟ್ಟಿಲ್ಲ, ಎಲ್ಲಿಗೆ ಹೋಗಿರ್ಬೋದು? ಆದ್ಯಾ, ಆದ್ಯಾ! ಆ ರಾಮಣ್ಣವರೇ, ನೀವು ದಾರಿಯಿಂದ ಬರ್ಬೇಕಾದ್ರೆ ನನ್ನ ಮಗಳನ್ನ ಎಲ್ಲಾದ್ರೂ ದಾರಿ ಮೇಲೆ ನೋಡಿದ್ರೇನ್ರಿ?
ಇಲ್ಲ ಅರುಣ್, ನಿನ್ನ ಮಗಳನ್ನು ನೋಡಲಿಲ್ಲ ಅರುಣ್.
ಹಾ ನೋಡಿ ರಾಮಣ್ಣವ್ರೆ, ನನ್ನ ಮಗಳು ನಿಮ್ಗೆ ಹೋಗುವ ದಾರಿಯಲ್ಲಿ ಎಲ್ಲಾದ್ರೂ ಸಿಕ್ಕಿದ್ರೆ ಜೋಪಾನವಾಗಿ ನನ್ನ ಮಗಳನ್ನ ಮನೆಗೆ ತಂದು ಮುಟ್ಸಿ ರಾಮಣ್ಣವ್ರೆ. ಹಾ ಬನ್ನಿ ರಾಮಣ್ಣವ್ರೆ. ಆದ್ಯಾ, ಆದ್ಯಾ, ಎಲ್ಲಿರುವೆ ನನ್ನ ಮಗಳೇ? ಅಲ್ಲ, ಆ ನನ್ನ ಮಗು ಎಲ್ಲಿಗೆ ಹೋಗಿರ್ಬೋದು? ಇಷ್ಟೊತ್ತಾದ್ರೂ ಸ್ಕೂಲ್ ಬಿಟ್ಟು ಇಷ್ಟೊತ್ತಾದ್ರೂ ಮನೆಗೆ ಬರೋ ಮಗಳು. ಆದ್ಯಾ, ಆದ್ಯಾ, ಇದು ಇದು ನನ್ನ ಮಗಳು, ಇದು ನನ್ನ ನನ್ನ ಮುದ್ದಾದ ಮಗಳು ಆದ್ಯಾಳ ಬ್ಯಾಗಲ್ವಾ? ಇದು ಆದ್ಯಾಳ ಬ್ಯಾಗಲ್ವಾ? ಇದು ಆದ್ಯಾಳ ಬ್ಯಾಗಲ್ವಾ? ಆದ್ಯಾ, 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 ಯಾರಮ್ಮ, ಯಾರಮ್ಮ ನಿನ್ನನ್ನ ಈ ಪರಿಸ್ಥಿತಿಗೆ ತಂದವ್ರು ಯಾರಮ್ಮ? ಹೇಳಮ್ಮ, ಹೇಳಮ್ಮ, ಹೇಳು. ಅಯ್ಯೋ ದೇವ್ರೆ, ಏನು ಅರಿಯದ ಈ ನನ್ನ ಮುದ್ದು ಬಾಲೆಯನ್ನ ಈ ರೀತಿ ಮಾಡ್ಬಿಟ್ರ ನಮ್ಮ ಪಾಪಿಗಳ, ಈ ರೀತಿ ಮಾಡ್ಬಿಟ್ರ. ಆದ್ಯ, ಆದ್ಯ, ಈ ನಮ್ಮ ಕರುಳಿನ ಕುಡಿಯನ್ನ, ಈ ಪ್ರಪಂಚವನ್ನ ಕಾಣದ ಹಸುಗೂಸು ಕಣ ನನ್ನ ಮಗಳು, ಹಸುಗೂಸು ನನ್ನ ಮಗಳು. ಈ ನನ್ನ ಹಸುಗೂಸಿನ ಬಾಳನ್ನ ಹಸಿ ಹಸಿಯಾಗಿ ಚಿತ್ರಹಿಂಸೆ ಕೊಟ್ಬಿಟ್ರ, ಚಿತ್ರಹಿಂಸೆ ಕೊಟ್ಬಿಟ್ರ. ಆದ್ಯಾ, ಈ ನನ್ನ ಮುದ್ದು ಹುಡುಗಿಯಿಂದ ಎಷ್ಟೊಂದು ಕನಸನ್ನ ಕಟ್ಟಿಕೊಂಡಿದ್ದೆ ನಾನು. ನಾ ಕಟ್ಟಿಕೊಂಡ ಕನಸನ್ನ ಸರ್ವನಾಶ ಮಾಡ್ಬಿಟ್ರು ಕಣ, ಸರ್ವನಾಶ ಮಾಡ್ಬಿಟ್ರು. ಆದ್ಯ, ಏ ಮಾತಾಡಮ್ಮ, ಮಾತಾಡಮ್ಮ, ನಿನ್ನ ಅಪ್ಪ ಬಂದಿದ್ದಾನೆ, ಮಾತಾಡಮ್ಮ, ಮಾತಾಡು. ಕಣ್ಬಿಟ್ಟು ನೋಡಮ್ಮ, ಕಣ್ಬಿಟ್ಟು ನೋಡಮ್ಮ. ಒಂದೇ ಒಂದ್ಸಾರಿ ನಿನ್ನ ಅಪ್ಪನನ್ನು ಕಣ್ಬಿಟ್ಟು ನೋಡಮ್ಮ, ಕಣ್ಬಿಟ್ಟು ನೋಡು. ನಿನ್ನ ಅಮ್ಮ ನಿನ್ನ ದಾರಿ ಕಾಯ್ತಿದ್ದಾಳೆ ಕಣೆ. ನಾ ಏನ್ ಹೇಳಿದೆ ನಿನ್ನ ಅಮ್ಮನಿಗೆ? ಈ ರೀತಿಯಲ್ಲಿ ಮನೆಗೆ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ?
ಅರಳುವ ಮುನ್ನವೂ ಬಾಡಿತೆ, ಚಿಗುರೊಡೆಯುವ ಮುನ್ನ ಬಾಡಿತೆ. ವಿಧಿಲೀಲೆ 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 ಎಲ್ಲ ಮಾಯವೇ. ವಿಧಿಲೀಲೆ ವಿಧಿಲೀಲೆ. ಆ
ರಾಧಿಕಾ, ಏ ರಾಧಿಕಾ,
ಏನ್ ಬಂದ್ರಿ ಅಂಕಲ್? ಯಾಕ್ರಿ ಆದ್ಯನ ಎತ್ಕೊಂಡ್ ಬಂದಿದ್ದೀರಾ? ಏನಾಯ್ತು ಆದ್ಯ? ಏ ಆದ್ಯ, ಹೇಳು ಬಂಗಾರ, ನೀನು ಯಾಕೆ ಬಂದ್ಕೊಂಡಿದೀಯಾ? ಆದ್ಯ, ಏನಾಯ್ತ್ರಿ ಆದ್ಯಾಗೆ?
ರಾಧಿಕಾ, ಇನ್ನೆಲ್ಲಿಗೆ ನಮ್ಮ ಆದ್ಯ? ಇನ್ನೆಲ್ಲ ಮಾತಾಡ್ತಾಳಮ್ಮ ನಮ್ಮ ಆದ್ಯ, ಇನ್ನೆಲ್ಲ ಮಾತಾಡ್ತಾಳೆ?
ಅಂದ್ರೆ ಅಂದ್ರೆ ನಮ್ಮ ಮಗಳು?
ಯಾರೋ ಪಾಪಿಗಳು ಈ ನನ್ನ ಮುದ್ದಾದ ಮಗಳನ್ನ ಅತ್ಯಾಚಾರ ಮಾಡ್ಬಿಟ್ರು ರಾಧಿಕಾ.
ಇಲ್ಲ ಇಲ್ಲ ಇಲ್ಲ, ಏನ್ ಮಾತಾಡ್ತಿದ್ದೀರಾ ನೀವು? ಆದ್ಯ, ಇಲ್ಲ ರೀ, ನೀವು ಸುಳ್ಳು ಹೇಳ್ತಾ ಇದ್ದೀರಾ.
ಕರುಳಿನ ತುದಿ
ಆದ್ಯ, ಏನ್ ಮಾತಾಡ್ತಿದ್ದೀರಾ ರೀ ನೀವು?
ಕೈ ಜಾರಿತು, ಹೆತ್ತ ಕರುಳಿಗೆ ನೋವಾಯಿತು.
ಆದ್ಯ, ಏನ್ ಮಾತಾಡ್ತಿದ್ದೀರಾ ರೀ ನೀವು?
ಏನೇ ವಿಧಿಲೀಲೆ ಶೋಕದ ಕಾಮುಗಿಲೆ.
ಅಯ್ಯೋ ಮಗಳೇ, ಹೇಳಮ್ಮ.
ಆ
ಆದ್ಯ,
ರಾಧಿಕಾ, ಹೇಳುವುದೇನಿದೆ ರಾಧಿಕಾ, ಹೇಳುವುದೇನಿದೆ ರಾಧಿಕಾ? ಯಾರೋ ಪಾಪಿಗಳು, ಯಾರೋ ಪಾಪಿಗಳು ಈ ನನ್ನ ಮುದ್ದಾದ ಮಗಳ ಬಾಳನ್ನ ಸರ್ವನಾಶ ಮಾಡ್ಬಿಟ್ರಿ ಕಣೆ. ಸರ್ವನಾಶ ಮಾಡ್ಬಿಟ್ರು.
ಆದ್ಯ,
ಏನು ಅರಿಯದ ಈ ನನ್ನ ಹಸುಗೂಸನ ಅವಳ ಬಾಳನ್ನ ಚಿತ್ರ ಚಿತ್ರ ಚಿತ್ರವಾಗಿ ಮಾಡ್ಬಿಟ್ರಿ ಕಣೆ ರಾಧಿಕಾ, ಚಿತ್ರ ಚಿತ್ರವಾಗಿ ಮಾಡ್ಬಿಟ್ರು.
ಅಯ್ಯೋ ದೇವ್ರೇ, ಏನು ಪಾಪ ಮಾಡಿದ್ವಿ ದೇವ್ರೇ ನಾವು? ಇಷ್ಟು ದಿನ ಇಷ್ಟು ದಿನ ಮಕ್ಕಳು ಬೇಕು ಅಂತ ನಿನ್ನ ಹತ್ರ ಸೆರಗೊಡ್ಡಿ ಬೇಡಿದ್ದಕ್ಕೆ ಎಂತ ಬಹುಮಾನ ಕೊಟ್ಟು ಬಿಟ್ಟೆ ತಾಯಿ ನೀನು.
ನಂಬಲಾರದೆ ಆ ನೋವಿನ ಸುಳಿಯಲಿ
ನೀನೇ ಕೊಟ್ಟ ಕರಳು ಕುಡಿನ ನೀನೇ ಕಿತ್ಕೊಂಡ್ಬಿಟ್ಟಿಯ ತಾಯಿ.
ಒಡನೆ ಕಿರಿಸಿದೆ ಬೆಂಕಿ.
ಹೇಳಮ್ಮ ಆದ್ಯ.
ಆ
ದೇವರು ರಾಧಿಕಾ ಎಲ್ಲಿದ್ದಾನೆ ಕಣೆ ದೇವರು? ಆ ದೇವರು ಎಲ್ಲಿದ್ದಾನೆ ರಾಧಿಕಾ, ಎಲ್ಲಿದ್ದಾನೆ? ಅವನು ಶಿಲೆಯಾಗಿ ಕುಳಿತಿರುವ ಕಲ್ಲು ದೇವರು ರಾಧಿಕಾ, ಅವನು ಕಲ್ಲು ದೇವರು.
ಅಯ್ಯೋ
ರಾಧಿಕಾ, ಏ ರಾಧಿಕಾ, ನಾವು ಮದುವೆಯಾಗಿ ಐದು ವರ್ಷದ ನಂತರ ಅವನೇ ಅವನೇ ನೀಡಿದ ಪ್ರಸಾದವನ್ನ ಅವಳನ್ನ ಪ್ರೀತಿಸಿ, ಓದಿಸಿ, ಮುದ್ದಿಸಿ ಬೆಳೆಸಿದಕ್ಕಾಗಿ ಯಾರೋ ಪಾಪಿಗಳು
ಆದ್ಯ,
ನಮ್ಮ ಮುದ್ದಾದ ಮಗುವಿನ ಈ ರೀತಿಯಾಗಿ ಮಾಡ್ಬಿಟ್ರಿ ಕಣ ರಾಧಿಕಾ.
ರೀ, ನಾವೇನ್ ತಪ್ಪು ಮಾಡಿದೀವ್ರಿ? ನಾವೇನ್ ತಪ್ಪು ಮಾಡಿದೀವಿ ಅಂತ ಆ ದೇವರು ನಮ್ಮಂತ ಬಡವರು ಬಾಳಲ್ಲಿ ಇಂಥ ಘೋರ ಘಟನೆ ರೂಪಿಸ್ತಾ ಇದ್ದಾನೆ ರೀ. ರೀ, ನಮ್ಮಂತ ಪ್ರತಿ ತಂದೆ ತಾಯಿನೂ ಪ್ರತಿ ತಂದೆ ತಾಯಿನೂ ಮಕ್ಕಳನ್ನ ಹಾಗೆ ಬೆಳೆಸ್ಬೇಕು, ಹೇಗೆ ಬೆಳೆಸ್ಬೇಕು, ಮಕ್ಕಳಿಗೆ ಒಂದು ಉತ್ತಮ ಭವಿಷ್ಯ ಕೊಡ್ಬೇಕಂತ ಏನೇನೋ ಕನಸ್ಕೊಂಡಿದ್ವಲ್ರಿ. ಆದ್ರೆ ಆದ್ರೆ ಈ ದೇವರು, ಆ ದೇವರು ಇಂಥ ಕೆಲ ಕಲ್ ಹಾಕ್ಬಿಟ್ಟಿನಲ್ರಿ. ಇಲ್ಲ ಇಲ್ಲ, ನಿನ್ನಂತ ನಿನ್ನಂತ ದೇವರಿಗೆ ನಿನ್ನಂತ ದೇವರಿಗೆ ಪೂಜೆ ಬೀಳ್ಬೇಕಾ? ಇಲ್ಲ, ಇನ್ನು ಮುಂದೆ ನಿನ್ನ ಮನೇಲಿ ಇರೋದೇ ಬೇಡ.
You are under arrest, Mister Arun.
ಯಾಕೆ ಯಾಕೆ ಸರ್ ನೀವು ನೀವು ನನ್ನನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ? ಅಂತ ತಪ್ಪು ನಾನು ಏನ್ ಮಾಡಿದ್ದೀನಿ ಸರ್? ಏನು, ಯಾವ ಕಾರಣಕ್ಕಾಗಿ ನನ್ನನ್ನು ಅರೆಸ್ಟ್ ಮಾಡ್ತಿದ್ದೀರಾ ಸರ್? ಯಾವ ಕಾರಣಕ್ಕಾಗಿ?
ನೋಡಿ ಅರುಣ್ ರವ್ರೆ, ನಿಮ್ಮನೇಲಿ ನಡೆದಿರುವ ಈ ದುರ್ಘಟನೆಗೆ ನೀವೇ ಕಾರಣ ಅಂತ ಸ್ಟೇಷನ್ಗೆ ಯಾರೋ ಕಾಲ್ ಮಾಡಿ ತಿಳಿಸಿದ್ದಾರೆ.
ನೋ! ಇಲ್ಲ ಸರ್, ಇಲ್ಲ. ಈ ನನ್ನ ಮುದ್ದಾದ ಮಗಳನ್ನ ಯಾರೋ ಅತ್ಯಾಚಾರ ಮಾಡಿಕೊಂಡು ಕಾಡಿನ ಮಧ್ಯದಲ್ಲಿ ಎಸೆದುಕೊಂಡು ಹೋಗಿದ್ರು. ಆ ನನ್ನ ಮಗುವನ್ನ ಎತ್ಕೊಂಡು ಬಂದು ನನ್ನ ಮ- ಮಗಳ ಶವ ಸಂಸ್ಕಾರ ಹೇಗೆ ಮಾಡಬೇಕು ಅಂತ ವಿಚಾರದಲ್ಲಿ ನಾನಿರುವಾಗ ಈ ಮಗಳ ಕೊಲೆಗೆ ನಾನು ಕಾರಣನೇ? ಇಲ್ಲ ಸರ್, ಇಲ್ಲ ಸರ್, ನನ್ನನ್ನು ನಂಬಿ ಸರ್, ನನ್ನ
ಏನ್ ಸರ್, ಏನ್ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ, ಹೆಣ್ಣು ಒಂಬತ್ತು ತಿಂಗಳ ಹೊಟ್ಟೆಯಲ್ಲಿ ಮಕ್ಕಳನ್ನ ಎತ್ತು ಹೊತ್ತು ಸಾಕಿದ್ರೆ, ಆದ್ರೆ ತಂದೆ ತಂದೆ ಹೆತ್ತ ಮಗಳನ್ನ ಇಪ್ಪತ್ತೈದು ವರ್ಷ ಅವಳು ಬೆಳೆಯುವವರೆಗೂ ಅವಳು ಜೋಪಾನ ಮಾಡೋದು ತಂದೆ. ಅಂತ ನನ್ನ ಗಂಡನಿಗೆ ಯಾವ ಅಪವಾದ ಕೊಡ್ತಾ ಇದ್ದೀರಾ? ಮಗಳು ಅಂದ್ರೆ ಪ್ರಾಣನೇ ಕೊಡ್ತಾರೆ ನನ್ನ ಗಂಡ. ಅಂತದ್ರಲ್ಲಿ ಅಂತದ್ರಲ್ಲಿ ಮಗಳನ್ನ ಅವ್ರು ಅತ್ಯಾಚಾರ ಮಾಡ್ತಾರ? ಏನ್ ಮಾತಾಡ್ತಾ ಇದ್ದೀರಾ ನೀವೆಲ್ಲ? ಮನುಷ್ಯರಲ್ಲ, ಮೃಗಗಳು.
ನೋಡಿ ಇವ್ರೆ, ನಿಮ್ ನೋವು ನನ್ಗೆ ಅರ್ಥವಾಗ್ತಿದೆ. ಆದ್ರೆ ಇದಕ್ಕೆಲ್ಲ ಕಾರಣ ಏನು ಎತ್ತ ಎಂಬುದು ನನ್ಗೂ ಸರಿಯಾಗಿ ತಿಳಿದಿಲ್ಲ. ನಂಗ್ ಬಂದಿರೋ ಇನ್ಫಾರ್ಮೇಶನ್ಸ್ ಪ್ರಕಾರ ಎನ್ಕ್ವೈರಿ ಮಾಡೋದು ನನ್ ಧರ್ಮ. ಇಲ್ಲಿ ಅಸತ್ಯವೇ ಆಗ್ಲಿ ಸತ್ಯವೇ ಆಗ್ಲಿ ಅದೆಲ್ಲ ತಿಳಿಯೋದು ಕೋರ್ಟ್ನಲ್ಲಿ ಅಲ್ವಾ?
ಸರ್, ನನ್ನ ಮಾತಂಬಿ ಸರ್, ನಂಬಿ. ದಯವಿಟ್ಟು ದಯವಿಟ್ಟು ನೋವಿನಲ್ಲಿ ಮತ್ತಿಷ್ಟು ನೋವನ್ನೇ ಕೊಟ್ಟು ಕಬ್ಬಿಣವನ್ನೇ ಕಾಯಿಸಿ ಬರೆ ಎಳೆದಂತೆ ಮಾಡಬೇಡಿ ಸರ್, ಬರೆ ಎಳೆದಂತೆ ಮಾಡಬೇಡಿ. ನನ್ನ ಮುದ್ದಾದ ಮಗುವನ್ನ ಅತ್ಯಾಚಾರ ಎಸಗಿದ ಓ ದುಷ್ಟರ ಕಂಡು ಹಿಡಿದು ಕೆಟ್ಟ ವೀರನಂತೆ ಹೋರಾಡಿ ನಂತರ ನಾನೇ ಬಂದು ನಿರಪರಾಧಿಯಾಗಿ ನಿಲ್ಲುವೆ ಸರ್. ಏನು ತಪ್ಪು ಮಾಡುತ್ತಿರುವ ನನ್ನನ್ನ ಈಗ ನೀವು ಅರೆಸ್ಟ್ ಮಾಡಿಕೊಂಡು ಹೋದರೆ ಈ ಸಮಾಜದಲ್ಲಿ ಎಷ್ಟೋ ನನ್ನಂತೆ ಬಡ ಕುಟುಂಬದಲ್ಲಿ ಬೆಳೆದ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೀಗೆ ಆಗುತ್ತೆ ಸರ್, ಹೀಗೆ ಆಗುತ್ತೆ.
ನೋಡಿ ಅರುಣ್ ಅವರೇ, ಇಲ್ಲಿ ನನ್ ತಪ್ಪು ನಿಮ್ ತಪ್ಪು ಅನ್ನೋದ್ಕಿಂತ ನನಗ್ ಬಂದಿರೋ ವರದಿಯ ಬಗ್ಗೆ ನಾನ್ ತಿಳಿಯೋದು ಅನಿವಾರ್ಯ. ಇವಾಗ ನೀವ್ ಹೀಗೆ ನನ್ ಕಾಲಿಗೆ ಬಿದ್ದು ಬೇಡೋದಾಗ್ಲಿ ಅಥವಾ ಹೀಗೆ ಹತ್ತು ಕರೆಯೋದಾಗ್ಲಿ ಅದೆಲ್ಲ ತಪ್ಪು ಇವ್ರೆ. ಇಷ್ಟೊತ್ತವರೆಗೂ ಮಾನವೀಯತೆ ದೃಷ್ಟಿಯಿಂದ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಗೊತ್ತು ಸರ್, ಗೊತ್ತು ಸರ್, ಗೊತ್ತು, ನನಗೆ ಚೆನ್ನಾಗಿ ಗೊತ್ತು ಸರ್, ನನಗೆ ಚೆನ್ನಾಗಿ ಗೊತ್ತು. ನನಗೆ ನಿಮ್ಮಂತ ಅಧಿಕಾರಿಗಳಿಗೆ ಚೆನ್ನಾಗಿ ಗೊತ್ತು ಸರ್, ಚೆನ್ನಾಗಿ ಗೊತ್ತು. ಇಲ್ಲಿ ಹಣವಿದ್ರೆ ಮಾತ್ರ ಜನರ ಸೇವೆ, ಇಲ್ಲವಾದರೆ ನಮ್ಮಂತ ಬಡವರ ಮರಣ ಮೃದಂಗವನ್ನೇ ಬಾರಿಸುವ ಭ್ರಷ್ಟಾಧಿಕಾರಿ ನೀವಂತ ನನಗೆ ಚೆನ್ನಾಗಿ ಗೊತ್ತು ಸರ್.
ನಾಲಿಗೆಗೆ ಎಲುಬಿಲ್ಲ ಅಂತ ಬಾಯಿ ಬಂದಂಗೆ ಮಾತಾಡ್ಬೇಡಿ.
ಕೋಪ ಬಂತಲ್ಲ ಸರ್ ನಿಮ್ಗೆ? ಕೋಪ ಬಂತಲ್ಲ? ಕೋಪ ಬಂತಲ್ಲ ನಿಮ್ಗೆ ಸರ್? ತಪ್ಪು ಮಾಡದಿರುವ ನನ್ನನ್ನ ಬಂದು ನೀನೇ ನಿನ್ನ ಮಗಳ ಅತ್ಯಾಚಾರ ಮಾಡಿದ್ದೇನೆ ಅಂತ ಶವದ ಮನೆಯಲ್ಲಿ ಬಂದು ನಿಂತು ನನ್ನನ್ನ ಹೇಳ್ಬೇಕಾದ್ರೆ ನನ್ಗೆ ಎಷ್ಟು ಕೋಪ ಬರ್ಬೇಡ ಸರ್, ನನ್ಗೆ ಎಷ್ಟು ಕೋಪ ಬರ್ಬೇಡ? ನೀವೇ ಹೇಳಿ ಸರ್, ನೀವೇ ಹೇಳಿ. ಯಾವ ಪಾಪಿಷ್ಟ ತಂದೆಯಾದರೂ ತಾನು ಜನ್ಮ ಕೊಟ್ಟ ತನ್ನ ಮಗಳ ಮೇಲೆ ಕಾಮದೃಷ್ಟಿನ ನೋಡ್ತಾರ ಸರ್? ನೋಡ್ತಾನ? ಇಲ್ಲ ಸರ್, ಖಂಡಿತವಾಗಿ ನೋಡಲ್ಲ ಸರ್, ಖಂಡಿತವಾಗಿ ನೋಡಲ್ಲ. ಆದ್ಯ, ಆದ್ಯ,
ರೀ, ಯಾಕ್ರಿ ಯಾಕ್ರಿ ನಮ್ಮಂತ ಬಡವರ ಬಾಳಲ್ಲಿ ಇಂಥ ಘೋರ ಘಟನೆ ನಡೀತಾ ಇದೆ? ಆದ್ಯ, ನೋಡಮ್ಮ, ನೋಡು, ನಿನ್ನ ತಂದೆಗೆ ಎಂತ ಅಪವಾದ ಬಂದಿದೆ ಅಂತ ನೋಡಮ್ಮ. ಎದ್ದೇಳು ಆದ್ಯ, ಎದ್ದೇಳು. ರೀ, ಏನ್ರಿ ಮಗಳು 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 ಅಂತ ಎಷ್ಟೆಲ್ಲ ಪ್ರೀತಿಯಿಂದ ಜೋಪಾನ ಮಾಡಿದ್ವಿ, ಮಗಳನ್ನ ಏನೆಲ್ಲ ಮಾಡ್ಬೇಕು ಅನ್ಕೊಂಡಿದ್ವಿ. ಆದ್ರೆ ಆದ್ರೆ ಆ ದೇವ್ರ ಮನ್ಸಿಗೆ ಅದು ಬರ್ಲಿಲ್ಲ ರೀ. ಸರ್, ಸರ್, ನಿಮ್ ಕಾಲು ಹಿಡಿತೀನಿ ಸರ್. ನನ್ನ ಗಂಡನ ಮಾತ್ರ ನನ್ನ ಗಂಡನ ಮಾತ್ರ ಸ್ಟೇಷನ್ ಕರ್ಕೊಂಡು ಹೋಗ್ಬೇಡಿ ಸರ್. ಬೇಕಿದ್ರೆ ನಿಮ್ ಕಾಲು ಹಿಡಿತೀನಿ ಸರ್. ನೋಡಿ ನೋಡಿ, ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ. ನಮ್ಮ ಮಗಳ ಕಳ್ಕೊಂಡ್ ದುಃಖದಲ್ಲಿ ನಾವಿದ್ದೀವಿ ಸರ್. ಅಂಥದ್ರಲ್ಲಿ ಅಂಥದ್ರಲ್ಲಿ ನನ್ನ ಗಂಡನ ಕರ್ಕೊಂಡು ಹೋಗ್ತೀನಿ ಅಂತಿದ್ದಿಲ್ಲ ಸರ್. ನಾವು ಯಾರಿಗೆ ಹೇಳೋಣ ಸರ್? ಬೇಡ ಸರ್, ಬೇಕಿದ್ರೆ ನಮ್ ಕಾಲು ಹಿಡಿತೀವಿ, ನನ್ನ ಗಂಡನ ಮಾತ್ರ ಕರ್ಕೊಂಡು ಹೋಗ್ಬೇಡಿ ಸರ್. ಸರ್, ನನ್ ನನ್ಗೆ ಯಾಕೋ
ರಾಧಿಕಾ, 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 ಏನಾಯ್ತು? ಏ ರಾಧಿಕಾ, ಏ, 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 ರಾಧಿಕಾ, ರಾಧಿಕಾ,
ರೀ, ಮುಂದಿನ ಜನ್ಮ ಅಂತಿದ್ರೆ ಮುಂದಿನ ಜನ್ಮ ಅಂತ ಇದ್ರೆ ನಾವು ನಾವು ಬಡವರಾಗಿ ಹುಟ್ಟೋದು ಬೇಡ ರೀ.
ಏನಾಯ್ತು
ಆ ದೇವ್ರ ಹತ್ರ, ದೇವ್ರೇ, ಒಪ್ ಒಪ್ಪತ್ತು ಕೋಳಿಗೂ ಗತಿ ಇಲ್ಲ ಅಂದ್ರು ಮಕ್ಕಳು ಬೇಕು ಮಕ್ಕಳು ಬೇಕು ಅಂತ ಬೇಡ್ಕೊಂಡು ನಾವು
ರಾಧಿಕಾ? ನಿನ್ಗೇನಾಗಲ್ಲ ಕಣೆ, ನಿನ್ ಗಂಡ ಇದ್ದಾನೆ ಕಣೆ, ನಿನ್ಗೆ ಏನಾಗಲ್ಲ ಕಣೆ ರಾಧಿಕಾ, ಏನಾಗಲ್ಲ ಕಣೆ ನಿನ್ಗೆ.
ರೀ, ಏ- ಏಳೇಳು ಜನ್ಮಕ್ಕೂ ನೀವೇ ರೀ, ನೀವೇ ನನ್ನ ಪತಿಯಾಗಿ ಸಿಗಬೇಕು ರೀ.
ರಾಧಿಕಾ,
ಆದ್ರೆ ಆದ್ರೆ ಮಗಳನ್ನು ಕಳ್ಕೊಂಡ್ರಿ. ಇವತ್ತು ನೀವು ಸ್ಟೇಷನ್ಗೆ ಹೋಗ್ತಾ ಇದ್ರ, ಇನ್ನು ನಾನು ಯಾರಿಗೂ ಯಾರಿಗೋಸ್ಕರ ನಾನು ಬದುಕ್ಬೇಕ್ರಿ? ಯಾಕೋ ಯಾಕೋ ಎದೆ ತುಂಬಾ ನೋಯ್ತಾ ಇದೆ ರೀ ನನಗೆ ರೀ. ಕಣ್ಣೆಲ್ಲ ಕಣ್ಣೇ ಕಾಣಿಸ್ತಾ ಇಲ್ಲ ರೀ ನನಗೆ.
ಏನಾಗಲ್ಲ ಕಣೆ ರಾಧಿಕಾ, ಏನಾಗಲ್ಲ ಕಣೆ ರಾಧಿಕಾ,
ಇಲ್ಲ, ನಾನು ಬದುಕಲ್ಲ ರೀ ರೀ.
ರಾಧಿಕಾ, ರಾಧಿಕಾ, ರಾಧಿಕಾ,
ಏ ದೇವಿ ದಿಲೀಲೆ, ಶೋಕದ ಕಾರ್ಮುಗಿಲೆ, ಏ ದೇವಿ ದಿಲೀಲೆ, ಶೋಕದ ಕಾರ್ಮುಗಿಲೆ ವಿಧಿ.
ರಾಧಿಕಾ, ರಾಧಿಕಾ, ನೀನು ಕೂಡ ನನ್ನನ್ನು ಬಿಟ್ಟೋದೆಯ ರಾಧಿಕಾ, ನೀನು ಕೂಡ ನನ್ನ ಬಿಟ್ಟೋದೆಯ. ನಡು ನೀರಿನಲ್ಲಿ ನನ್ನ ಕೈ ಬಿಟ್ಟು ನನ್ನ ಅನಾಥನಾಗಿ ಮಾಡಿ ನೀನು ಕೂಡ ಬಿಟ್ಟೋದೆಯ. ಯಾಕಪ್ಪ, ಯಾಕಪ್ಪ ಈ ಬಡವನ ಮೇಲೆ ಅಷ್ಟೊಂದು ಘೋರವಾದ ಶಾಪವನ್ನ ನೀಡ್ತಾ ಇದ್ದೆ ದೇವಾ, ಘೋರವಾದ ಶಾಪ. ಅಂತ ತಪ್ಪು ನಾನು ಏನ್ ಮಾಡಿದೆನಪ್ಪ? ಅಂತ ತಪ್ಪು ನಾನು ಏನ್ ಮಾಡಿದ್ದೇನೆ? ಒಂದು ಕಡೆ ತುತ್ತಿಟ್ಟು ಮುತ್ತಿಟ್ಟು ಬೆಳೆಸಿದ ನನ್ನ ಮಗಳು ಕಾಮುಕರ ಹಸಿವಿಗೆ ಬಲಿಯಾಗಿ ಆತ್ಮಹತ್ಯೆ ಮಾಡು, ಇನ್ನೊಂದು ಕಡೆ ಮನೆಯ ಮಹಾಲಕ್ಷ್ಮಿ ಇರುವಂತ ನನ್ನ ಮನೆಯ ನಂದ ದೀಪ ನನ್ನ ಕಣ್ಣೆದುರಿನಲ್ಲೇ ಆರಿ ಹೋಯಿತು. ರಾಧಿಕಾ, ರಾಧಿಕಾ, ಅದು ಅದೇ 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 ರಾಧಿಕಾ.
ಯಾರೋ ಮಾಡಿದ ಕೊಲೆಗೆ ಅಪರಾಧಿ ನೀನಾದೆ, ಇದು ಯಾವ ನ್ಯಾಯ?
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರ ಪಾಲಿಗೆ ಈ ನ್ಯಾಯ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ನೋಡಿ ಅರುಣ್ ಅವರೇ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಆದ್ರೆ ನಮ್ಮ ಕರ್ತವ್ಯನ ನಾವು ಮಾಡ್ಲೇಬೇಕಾಗುತ್ತೆ. ನಿಮ್ಮ ಈ ಸ್ಥಿತಿ ನೋಡ್ತಾ ಇದ್ರೆ ನನ್ಗೆ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಒಂದು ಅರ್ಥವಾಗ್ತಿಲ್ಲ.
ಸರ್ ಸರ್ ಸರ್, ನೀವಾದ್ರೂ ಏನ್ ಮಾಡ್ತೀರಿ ಸರ್? ನೀವಾದ್ರೂ ಏನ್ ಮಾಡ್ತೀರಾ? ಇಷ್ಟೆಲ್ಲ ನಿಮ್ಮ ಕಣ್ಣೆದುರಲ್ಲಿ ನಡೆದೋಗಿದೆ ಸರ್. ಯಾರಾದ್ರೂ ರಾಜಕೀಯ ವ್ಯಕ್ತಿ ಒಬ್ರು ನಿಮಗೆ ಫೋನ್ ಕರೆ ಮಾಡಿ ಅರುಣ್ ತನ್ನ ಹೆಂಡತಿಯ ಕತ್ತನ್ನ ತನ್ನ ಕೈಯಾರೆ ಹಿಚ್ಕಿ ಒಂದು ಕೊಲೆ ಮಾಡಿದ್ದಾನೆ ಅಂತ ಹೇಳಿದ್ರೆ ನೀವು ನೀವು ನಂಬಲೇಬೇಕಲ್ಲ ಸರ್, ನೀವು ನಂಬ ರಾಧಿಕಾ, ಏ ರಾಧಿಕಾ, ನೋಡಿದೇನೆ ನೋಡಿದೇನೆ, ಇದು ಕಡೆ ಇದು ಕಡೆ ನಮ್ಮಂತರ ಬಡವರ ಕೂಗು. ಹುಟ್ಟಬಾರ್ದು ಕಣೆ ರಾಧಿಕಾ, ಯಾವತ್ತು ಹುಟ್ಟಬಾರ್ದು ಕಣೆ ಈ ಭೂಮಿ ಮೇಲೆ ನಮ್ಮಂತ ಬಡವರು ಹುಟ್ಟಬಾರ್ದು ಕಣೆ ರಾಧಿಕಾ.
ದಯವಿಟ್ಟು ಕ್ಷಮಿಸಿ ಅರುಣ್ ಅವರೇ. ಕಾನ್ಸ್ಟೇಬಲ್ಸ್, ಈ ಬಾಡಿಗಳನ್ನ ಪೋಸ್ಟ್ ಮಾರ್ಟಮ್ ಕಳಿಸೋ ವ್ಯವಸ್ಥೆ ಮಾಡೋ. ಹಾಗೆ ನೀನು ಇವನನ್ನ ಕರ್ಕೊಂಡು ಸ್ಟೇಷನ್ ಬಾ.
ರಾಧಿಕಾ, ರಾಧಿಕಾ, ನನಗೆ ಇಷ್ಟೆಲ್ಲ ಅನ್ಯಾಯವನ್ನ ಮಾಡಿರುವ ನಮ್ಮ ಮಗಳ ಸಾವಿಗೆ ಕಾರಣರಾದವರನ್ನ ಯಾರೇ ಆಗಿರಲಿ, ಈ ಊರಿನ ಭ್ರಷ್ಟ ರಾಜಕಾರಣಿನೇ ಆಗಿರಲಿ, ಅವನನ್ನ ಹುಡುಕಿ ಅವನನ್ನ ಹುಡುಕಿ ಹರಕೆಯ ಕೋಣನಂತೆ ಓಡಾಡಿಸಿ ಅವರ ಬಿಸಿ ರಕ್ತದಿಂದಲೇ ನಿಮ್ಮ ಇಬ್ಬರ ಆತ್ಮವನ್ನ ಶಾಂತಿ ಮಾಡಿಕೊಳ್ಳದಿದ್ದರೆ ನಾನು ಈ ಭೂಮಿಯ ಮೇಲೆ ಹುಟ್ಟಿದ ವೀರ.
ಕುಮಾರ ಕುಮಾರನೇ ಅಲ್ಲ. ಇದು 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 ನಿಮ್ಮ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ.
ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ನ್ಯಾಯ, ಬಡವರ ಪಾಲಿಗೆ ಈ ನ್ಯಾಯ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?